ಹಾವೇರಿಯಲ್ಲಿ ಅಪ್ರಾಪ್ತ ಬಾಲಕಿಯರು ಮಿಸ್ಸಿಂಗ್ ಆಗಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಾಲಕಿಯರ ಹುಡುಕಾಟಕ್ಕಾಗಿ ವಿಶೇಷ ತಂಡ ರಚನೆಯಾಗಿದೆ. 14 ವರ್ಷದ ಉಮರ್ ಫಾತಿಮ್, 10 ವರ್ಷದ ಉಮ್ ಹಬೀಬ್ ನಾಪತ್ತೆಯಾದಂತಹ ಬಾಲಕಿಯರು. ಸ್ಕೂಲ್ ಮುಗಿದ ಬಳಿಕ ಈ ಬಾಲಕಿಯರು ನಾಪತ್ತೆಯಾಗಿದ್ದಾರೆ. ಹಾವೇರಿಯ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಶಾಲೆಯ ಸಹಪಾಠಿ ಹಾಗೂ ಶಿಕ್ಷಕರನ್ನ ವಿಚಾರಣೆ ಮಾಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸಿಸಿಟಿವಿಯ ಕ್ಯಾಮೆರಾಗಳನ್ನ ಆಧರಿಸಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಪ್ರಮುಖ ಬೀದಿಗಳು, ಬಸ್ ನಿಲ್ದಾಣ, ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೀತಾ ಇದೆ. ಇನ್ನು ಮೊಬೈಲ್ ಬಳಸಬೇಡ ಅಂತ ತಾಯಿ ಹೇಳಿದ್ದಕ್ಕೆ ಇವರು ಮನೆ ಬಿಟ್ಟಿರತಕ್ಕಂಥ ಶಂಕೆ ವ್ಯಕ್ತ ಆಗ್ತಾ ಇದೆ. ಸಹಪಾಠಿ ಜೊತೆ ನಾವು ಹುಬ್ಬಳ್ಳಿಗೆ ಹೋಗ್ತೇವೆ ಅಂತ ಈ ಬಾಲಕಿಯರು ಹೇಳಿದ್ರಂತೆ. ಬ್ಯಾಗಲ್ಲಿ ಒಂದೆರಡು ಬಟ್ಟೆಗಳನ್ನ ಕೂಡ ತೆಗೆದುಕೊಂಡು ಹೋಗಿರತಕ್ಕಂಥ ಬಗ್ಗೆ ಮಾಹಿತಿ ಸಿಕ್ಕಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಾಪತ್ತೆಯಾದ ಇಬ್ರು ಬಾಲಕಿಯರು. ಈಗ ಬಾಲಕಿಯರ ಹುಡುಕಾಟಕ್ಕೆ ಪೊಲೀಸರು ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಸಿಸಿಟಿವಿಯ ಕ್ಯಾಮ್ರಾಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರಮುಖ ಬೀದಿಗಳು ಹಾಗೂ ಬಸ್ ನಿಲ್ದಾಣಗಳಲ್ಲಿ ಅವರು ಎಲ್ಲಿ ಹೋಗಿರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಮೊಬೈಲ್ ಬಳಸಬೇಡ ಅಂತ ತಾಯಿ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೆ ಮನೆ ಬಿಟ್ಟು ಹೋಗಿದ್ದಾರೆ ಅನ್ನೋದು ಕೂಡ ಶಂಕೆ ವ್ಯಕ್ತ ಆಗ್ತಾ ಇದೆ.